ನೋಡ್ರಿ, ರಾಜಭವನಕ್ಕೆ ಅವರು ಹೋಗುದು ಬಿಟ್ಟು ಅವ್ರು ಮೂಡಾಕ್ ಹೋಗ್ಬೇಕಾಗಿತ್ತು. ತಪ್ಪು ಮಾಡಿವಪ್ಪ, ತಗೋರಿ ಸೈಟ್ಗಳನ್ನ, ಇದ್ ಎನ್ಕ್ವೈರಿ ಆಗಲಿ, ಅಲ್ಲಿವರೆಗೆ ನಾ ಸ್ಟೆಪ್ ಡೌನ್ ಮಾಡ್ತೀನಿ, ತಪ್ಪಾಗ್ಯದ ಅಂತ ಹೇಳಿ. ಅದು ಬಿಟ್ಟು ಇವ್ರಿಗೆ ಯಾರಿಗವ ಇಲ್ಲಿಗಲ್ಲಿ ಕೊಟ್ಟನಲ್ಲ ಆಫೀಸರ್, ಅವ್ನ್ ತೊಗೊಂಬಂದು ಇಲ್ಲಿ ಯಾವುದೋ ಹಾವೇರಿ ವಿಶ್ವವಿದ್ಯಾಲಯಕ್ಕೆ ರಿಜಿಸ್ಟರ್ ಮಾಡ್ಯಾರ.
ಕಾವೇರಿ ವಿಶ್ವವಿದ್ಯಾಲಯಕ್ಕೆ
ರಾಜ್ಯಪ ನೋಡಿ, ಒಂದ್ ತಿಳ್ಕೊರಿ ನೀವು, ಕುಮಾರಸ್ವಾಮಿ ಪ್ರಕರಣ ಯಾವಾಗಿಂದ ನಡೆದದ? ಎರಡ್ ಸಾವಿರದ ಐದು ಆರರಿಂದ ನಡೆದ. ಎರಡ್ ಸಾವಿರದ ಹದಿಮೂರರಲ್ಲಿ ಸರ್ಕಾರದಲ್ಲಿ ಯಾರಿದ್ರು? ಯಾರಿದ್ರಿ ಸಾಹೇಬ್ರ? ಸಿದ್ದರಾಮಯ್ಯನವರು ಇದ್ರ ಹೌದಲ್ಲ? ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಅರ್ಧ ಅಂದ್ರೆ ಒಂದೂವರೆ ವರ್ಷ ಕುಮಾರಸ್ವಾಮಿನ ಕರ್ಕೊಂಬಂದು ಮುಖ್ಯಮಂತ್ರಿ ಯಾರು ಮಾಡಿದ್ರು? ಯಾರಿಗೆ ಕತೆ ಹೇಳ್ತೀರಿ ನೀವು? ಜನ ಎಲ್ಲ ಮರ್ತ್, ಜನ ಸುಮ್ಮನೆ ಇರ್ತಾರ ಅಂತಂದ್ರ ಮರ್ತ್ ಬಿಟ್ರ ಅಂತ ತಿಳ್ಕೊಬೇಡ್ರಿ. ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಆದಂತ ಸೋಕಾಲ್ಡ್ ಹಗರಣವನ್ನ ನೀವ್ಯಾಕೆ ಹದಿಮೂರರಲ್ಲಿ ಆಕ್ಷನ್ ತಗೊಳ್ಳಿಲ್ಲ? ಪೂರ್ತಿ ಐದು ವರ್ಷ ಇದ್ರಲ್ರಿ, ನೀವೇ ಮುಖ್ಯಮಂತ್ರಿ ಇದ್ರಿ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬಿಡ್ರಿ. ದೇವೇಗೌಡರ ಮನೆ ಹೋಗಿ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದಾರೆ. ಅವ್ರು ಬರೇ ಮೂವತ್ನಾಲ್ಕು ಮೂವತ್ತೈದು ಎಷ್ಟೋ ಇದ್ರು ಅವ್ರು, ಮೂವತ್ತೇಳು. ಇವ್ರು ಎಷ್ಟಿದ್ರೆ ಅರವತ್ತೆಂಟು ಎಪ್ಪತ್ತಿದ್ರು. ಅವ್ನು ಹಿಡ್ಕೊಂಡು ಹೋಗಿ ಮುಖ್ಯಮಂತ್ರಿ ಮಾಡಿದವ್ರು ನೀವು ನಮಗೆ ಕೇಳ್ತೀರಿ ರಾಜ್ಯಪಾಲರು ಯಾಕೆ ಮಾಡಿಲ್ಲ ಅಂತ.